ಹೇಳತೇನ ಕೇಳ ಗೆಳತಿ,
ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗೆ ಇರತಿ, ಈ ಜೀವನ ಹೆಂಗೆ ಕಳೀತಿ? ನನ್ನ ಮರೆತು ನೀ ಹೆಂಗೆ ಇರತಿ, ಈ ಜೀವನ ಹೆಂಗೆ ಕಳೀತಿ? ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗೆ ಇರತಿ, ಈ ಜೀವನ ಹೆಂಗೆ ಕಳೀತಿ? ನನ್ನ ಮರೆತು ನೀ ಹೆಂಗೆ ಇರತಿ, ಈ ಜೀವನ ಹೆಂಗೆ ಕಳೀತಿ? ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡು ಗೆಳತಿ ಸೆಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡು ಗೆಳತಿ ಸೆಟ್ಟಾದಿ. ನಾನು ಕೊಡಿಸಿದ ಬಳಿಯ ಚಳ ನೀನು ಬಿಚ್ಚಿಟ್ಟಿ, ನಿನ್ನ ಮರೆತು ನಮ್ಮ ಗೆಳತಿ ಹೆಂಗರ ಮುಟ್ಟಿದಿ? ಹೊಸ ಮಲಗಿದ್ದಿಯಾಗಿ ನಮ್ಮೂರು ದಾಟಿ, ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡು ಗೆಳತಿ ಸೆಟ್ಟಾದಿ.
ವಾಟಿಕ ಶಾಂಪೂ ಹಚ್ಚಿ ತಲತನ ಇರತನ ನನ್ನ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತನ ಅವರ ಮನಿಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆತನ ಇರತನ ನನ್ನ ಕೂದಲ.
ಹಾರನ ಸಹಿಸತನ ಹಾಕಿ ಹೊಡಿತನ, ಹಾರನ ಸಹಿಸತನ ಹಾಕಿ ಹೊಡಿತನ, ಮಕ್ಕಳು ಸೀತೆ ಖಾಲಿ ಮಾಡಿ ನಿನಗ ಕೊಡುತ್ತನ, ಮಕ್ಕಳ ಸೀತ ಖಾಲಿ ಮಾಡಿ ಹುಡುಗಿ ಕೊಡತನ.
ಕೈಯ ಮಾಡ್ಯಾನ ಕಣ್ಣ ಹೊಡಿತಾನ ನೋಡಿ ನಗತಾನ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹೊಡಿತಾನ ನೋಡಿ ನಗತಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ.
ಅಕ್ಕ ಹೋದರ ತಂಗಿ ಸಿಗತಾಳ, ಡೌಟನ
ಕಡಿಮಾತ ಕರುಣ ಒಪ್ಪನತ ಲಗ್ಡನ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಕ ಬಾ ಮಾವ, ಹೊರಕ ಬಾ, ಹೊರಕ ಬಾ, ಮಾರಿ ತೋರ್ಸಪ್ಪ.
ಲೇ ಲೇ ಮದ್ರಂಗಿ, ನಾನಲ್ಲೇ ನಿನ್ನ ಮುದ್ದಿನ ಮನ್ಮತ ಮುರಾರಿ.
ಏಯ್, ಯಾವ ನಿನ್ನ ಕಬರ್ಗಡಿ, ಹೆಳೆ ಕಬರ್ಗಡಿ, ಕಣ್ಣಿಗಿನ್ನ ಕಾಣಿಸ್ತಾವಿಲ್ಲ ನಿನಗ? ಹೆಣ್ಮಕ್ಳು ಬರೋದು ಎದುರಿಗೆ ಕೊಡ್ಲೇನೋ ಒಂದು ಮೊಸಡಿಗೆ.
ಲೇ ಲೇ ಮದ್ರಂಗಿ, ನಾನಲ್ಲೇ ನಿನ್ನ ಮುದ್ದಿನ ಮನ್ಮತ ಮುರಾರಿ.
ಅಯ್ಯೋ, ನೀ ನಮ್ರಿ ಯಾಕ ಹೇಳಿ ಹೊಡಿಬಾರ್ದಾಗಿತ್ತನ ಮತ್ತ?
ನೀ ಕೇಳಿ ಹೊಡ್ಸ್ಕೊ ಬರ್ತಿತ್ತೇನ?
ನೀ ಹೊಡ್ಯಾಕ ರೆಡಿ ಅಂದ್ರೆ ನಾನು ಹೊಡಸ್ಕೊಳಕ ರೆಡಿನ.
ಅಯ್ಯಯ್ಯೋ ಮದ್ರಂಗಿ, ಮೊದ್ಲು ಹೇಳ್ಬಾರ್ದೇನ? ಸ್ಟೇಟ್ ನೋಡಿ ಸೆಂಟ್ರಕ್ಕ ಹೊಡಿತಿದ್ನಿ ಹೊಡಿಯಂಗ.
ಏ, ಏನ?
ತಲಿ ಬೇ ತಲಿ.
ದೋಸ್ತೆ, ನೀ ಏನಾರ ಹಂಗ ಮಾಡಿದ್ದೆ ಅಂದ್ರ ನಮ್ಮಪ್ಪ ಐತಲ್ಲ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದಾನ, ನಿನ್ನ ಕೋಳಿ ಕಾಲ್ದವಲ್ಲ ಅವನ ಮುರಿದ ಕೋಲಾಟನ ಆಡ್ತಾನ ದೋಸ್ತೆ.
ಮದ್ರಂಗಿ, ಈ ನನ್ನ ಸ್ಟೀಲ್ ಬಾಡಿಗೆ ಏನಾರು ಮುಕ್ಕಾರ ನೀನದಿಲ್ಲ ನಮ್ಮೂರಿನ ಫೇಮಸ್ ನರ್ಸ್ ಬೈ ಮದ್ರಂಗಿ. ಮದ್ರಂಗಿ, ಒಂದ್ ತಾಸು ನಿದ್ದೆಗಳು ಅಂದ್ರೆ 2 ತಾಸು ನಿದ್ದೆ ಬರ್ತೈತಿ?
ಒಂದು ತಾಸ.
ಒಂದ್ ತಾಸಾರ ಆರು ರೊಕ್ಕ ನಾ ಕೊಡ್ತಾನ, ನಿಮ್ಮ ಅಪ್ಪಗ ನುಂಗಿಸಿ ಬಾ.
ಯಾಕ?
ಸಾಕ್ ಸಾಕ್ ಹೋಗಿ ಹೋಗೈತ ಅವನು. ನಾ ಎಲ್ಲಿ ಹೋಗ್ತಿಲ್ಲ, ಹಂದ ಐತಿದಂಗ ಹಿಂದಿಂದ ಬೆನ್ನ ಐತಿರ್ತಾನ.
ಅಲ್ಲ, ಯಾಕ? ಅಲ್ಲ, ನಮ್ಮಪ್ಪ ಏನಾರ ಅಷ್ಟು ಗುಳಿಗೆ ತಗೊಂಡ ಪರ್ಮನೆಂಟ್ ಮ್ಯಾಗ ಹೋಗ ನಮ್ಮಪ್ಪ.
ಅಂದ್ರ ನಾವು ಟಾಂಗ್ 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 ಅಂತ ಅಡಿಗೆ ಬಾರ್ಸೆ ಬಿಡಲ್ಲ.
ಅಲ್ಲ, ಚಲೋ ಗೈಡೆನ್ಸ್ ಕೊಡಕತ್ತಿ ಬಿಡ. ಅಂದ್ರ ನಿಮ್ಮ ಅಪ್ಪ ನೀ ಹಿಂಗ ಸಾಯ್ ಹೊಡೆದಿದ್ದೆನ ಮತ್ತೆ?
ನನ್ನ ಮಗಲ್ ಲವ್ ಸ್ಟೋರಿಗೆ ಅಡ್ಡ ಆಗ್ಬಾರ್ದಂತ, ಸೊಸೆ ಕೈಯಲ್ಲಿ ರೊಟ್ಟಿ ತಿನ್ಬಾರ್ದಂತ ಆಗ ಮ್ಯಾಗ ಸೇರ್ಯಾರ ಅವ್ರ.
ಹೌದನ, ಹೋಗ್ಲಿ ಬಿಡ, ಕೈ ತೊಂಬ ಇಲ್ಲಿ.
ಕಣ ಏಸ್ ಮಾಡಿರಿ?
ಮುಚ್ಚಿಟ್ಕೋ.
ಇದೇನಿದು ಮದ್ರಂಗಿ, ಹಿಂಗ್ಯಾಕ್ ಮುಚ್ಚಿ ಕೊಡತ್ತಿ? ಕಾಂಡಮ್ ಪ್ಯಾಕೆಟ್ ಮುಚ್ಚಿ ಕೊಟ್ಟಂಗ.
ಏ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ, ಹಂಗೇನಾಗಿಲ್ಲ. ನೀನು ಮೊನ್ನೆ ಹೇಳಿದಿಲ್ಲ PS ಗುಳಿಗೆ, ಅವನು ತಗೊಂಬಂದಿನಿ, ಇಟ್ಕೋ ಜಲ್ದಿ ಅಂದಂಗ. ನೀ ಏನ ಕಾಕಿ ಅರ್ಬಿ ಹಾಕೊಂಡು ಎಲ್ಲಿಗೆ ಹೊಂಟಂಗ್ ಕಾಣ್ತೈತಿ, ಎಲ್ಲಿಗೆ ಹೊಂಟಿ?
ಅಪಕುಶನ ಮಾಡಿದ್ ನೋಡ್ ಮದ್ರಂಗಿ, ಹಿಂದ್ ವಜ್ರ ಕಾಂತನ ಕಾರ್ ಡ್ರೈವರ್ ಕೈ ಕೊಟ್ಟನ ಅಂತ ಅವ್ರ ಕಾರ್ ತಗೊಂಡ ಗೋಕಾಕ್ ಹೊಂಟನ ಮದ್ರಂಗಿ.
ಅಂದ್ರ ನಿನಗೂ ಹೊಡಿಯಾಕ ಬರ್ತೈತನ ಮತ್ತ?
ಏನು?
ಕಾರು.
ಹತ್ರ ಕಾಳಜಿ ಬಿಡ್ರಿ, ಎದುರಿಗೆ ಎರಡು ಹೆಡ್ಲಾಟ್ ಹೆಚ್ಚಿ ತಳಗೇರ ಹಾಕಿ ಹೊಡ್ಯಾಕೈತಾರ. ನನ್ನ ಹೊಡ್ತಕ್ ಗಾಡಿ ಏಕಾಟಾಕಿ ಉಯ್ ಉಯ್ ಅಂತ ನೋಡ್ ಮದ್ರಂಗೆ.
ಏನ ಉಯ್ ಉಯ್ ಅಂತೈತೆ? ಹಂಗ್ಯಾಕಂತೈತದ?
ಹಿಂಗೆ ಹಿಂಗೆ ಯಾಕಂತಿದೆ ಅಂತ ಕೇಳ್ತಿಲ್ಲ. ಈ ಏಕಾಟಾಕಿ ಹೊಡ್ತಕ್ಕ ಈಟ್ ಹೆಚ್ಚಾಗಿ ಗಿರ್ಸ್ಬೇಕಂತ ಒದ್ರದೈತ್ ಮದ್ರಂಗೆ.
ಯಾಕ?
ಯಾಕಂತ ಕೇಳ್ತಿಲ್ಲ ಮದ್ರಂಗೆ, ಅಪಕುಶನ ಮಾಡಿ ನೋಡು. ಯಾಕಂತ ಕೇಳ್ತಿಲ್ಲ ಮದ್ರಂಗೆ, ಹಳೆ ಗಾಡಿ ಹೊಡಿಯೋಕಂತ್ರ ಬಾ ಹುರುಪ್ ನೋಡು ಮದ್ರಂಗೆ. ಗಾರ್ ಗಾರ್ ಅಂತ ಸ್ಟೀರಿಂಗ್ ಕಟ್ಟಾಕೈತಿ, ಗಾರ್ ಗಾರ್ ಅಂತ ಗೇರ್ ಬೀಳ್ತಾವ. ಅತಿವೃಷ್ಟಿ ಇರ್ಲಿ ಅನಾವೃಷ್ಟಿ ಇರ್ಲಿ, ಒಂದ್ ಐದು ಮ್ಯಾಗ ಹೊಡ್ಯಾಕೈತವ್ರ. ನಾ ಯಾವಾಗ ಡೈವರ್ಕ ಮಾಡಿವ್ ನಮಗೆ ಗೊತ್ತಾಗುದಿಲ್ಲ.
ಅಂದ್ರ ನೀನ್ ಸುಲಭ ಇದ್ದಿದ್ದ ಹುಡ್ಕವ ಅನ್ನಂಗ ಅನ್ನಂಗ ನಮ್ದು ಒಂದ್ ಐತಿ, ಹೊಡಿತೀನ ಮತ್ತ?
ಏನು?
ತಪ್ಪು ತಿಳ್ಕೊಬೇಡ, ನಮ್ದು ಐತಲ್ಲ ಆಂಬುಲೆನ್ಸ್ ಐತೆ ಆಸ್ಪತ್ರೆ ಅಂದ, ಅದಕ್ಕ ನೀನು ಹೊಡಿತೇನಂತ ಕೇಳಿದೆ. ಅದು ಯಾಕಂದ್ರ ಬಾಳ ಹೊಸದೈತ್ ನೋಡ್ ಮತ್ತ.
ಹೊಸದಿದ್ರೆ ಏನಾತ್ ಬಿಡ್ರಿ ಮದ್ರಂಗೆ, ಆಗಾಗ ಆಯಿಲ್ ಚೇಂಜ್ ಮಾಡಿ ಗೀರ್ ಸೇರ್ಸಿ ಹೊಡ್ಯಾಕತ್ತೋರ ಬರ್ಬರ್ತ ಎಲ್ಲ ಸಡ್ಲಾಗಿ ಬಿಡ್ತಾವ ನಿಮ್ಮ.
ಏನ?
ಗಾಡಿ ಪಾರ್ಸ್ ರೀ, ನಿಮ್ಮ ಗಾಡಿ ಪಾರ್ಸ್. ದಿನ ಹೆಂಗ್ ಹೊಡಿತೀನಿ, ಯಾಟೊತ್ನಾಗ ಹೊಡಿತೀನಿ ಅನ್ನೋದು ಗೊತ್ತಾಗೋದಿಲ್ಲ ಮದ್ರಂಗೆ.
ಹೌದಾ? ಹಂಗಾರ ಐತಲ್ಲ ನಮ್ಮ ಆಂಬುಲೆನ್ಸಿಗೆ ನೀನ ಫಿಕ್ಸ್ ಹೊಡಿದ ಮತ್ತ ನೀನ್ ಹೆಂಗ್ ಹೊಡಿತಿ ಹಂಗ ಹೊಡಿತೈತ ನೀನು ಗಾಡಿನ.
ಇಷ್ಟು ಪರ್ಮಿಷನ್ ಕೊಟ್ ನೋಡ್ ಮದ್ರಂಗಿ. ಅಲ್ಲವ್ರು ಸಾಕಾರ, ಅಲ್ಲವ್ರು ಸಾಕಾರ ಬಂದನ್ರಿ ಮದ್ರಂಗೆ. ಬರ್ತಾಗ ಕರ್ದನ್ ಪೇಸರ್ ಪೇಸರ್ ಕರ್ದನ್ ತಗೊಂಬರ್ತಾನ.
ರಿಂಗ್ ಆಗಿಲ್ಲ ಫೋನ್ ಆಲೆ ಎತ್ತ ಬಿಟ್ಟೆ.
ಬಜ್ರಕಾಂತ ಐತಿದ್ದಾಳ ಆಗ.
ಬಾಳ ಫಾಸ್ಟ್ ಅದ ನಾವ ಇವ.
ಏರ್ ಏರ್ಲಿ ಬಿಡು ಮದ್ರಂಗೆ, ಒಂದ್ ರೆಕಾರ್ಡ್ ಹೋಗಿ ಹಂಗಾರ.
ಹೋಗ. ಹೊಡಿಗೆ ಚಿಗಲಿಗಲಿ.
ಇದ ಕಿಚ್ಚ ಕುಣ್ಣಿ ತಾಳೋ ಯಪ್ಪ ತಕತೈ ಮಾವ ಅಂದ ಬಡಸ ತಾಳ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸ್ವೈ ಸ್ವೈ ಹೊಂಟಂಗ ರೈ ರೈ.
ಮದ್ರಂಗಿ ಹೋಗಲ್ಲ ಅಣ್ಣ.
ನೀವು ಹೋಗ್ಬಾ, ನಂದು ಒಂದಿಟ್ಟು ಕೆಲಸ ಐತಿ.
ಆಯ್ತಾಯ್ತು ಮದ್ರಂಗಿ, ಬರ್ತಾನಾಗರ ಮದ್ರಂಗಿ, ಬರ್ತಾ ಪೇಸಲ್ ಗೋಕಾ ಕರ್ನಾಟಕ ತೊಗೊಂಬರ್ತಾನ, ಬರ್ತಾಗ ಪೇಸಲ್ ಗೋಕಾ ಕರ್ನಾಟಕ.
ಹೋಗ್ಬರ್. ಹಾ, ತಗೊಂಬ.
ಮೇಡಮ್ ಮಾರ, ಮೇಡಮ್ ಮಾರ, ಅಲ್ಲಿ ತೋರಿಸ್ರಿ.
ಹೇಳ್ರಿ ಸರ್.
ಅಲ್ಲಿ ಹಚ್ಚಿರೇನ್ರಿ?
ಹಚ್ಚಿವಲ್ಲ.
ಕಣ ಏಸ್ ಮಾಡಿರಿ?
ಎರಡು ಅಲ್ಲ, ಇವಳ ಸಾವುಕಾರ ಐತಲ್ಲ, ಎಲ್ಲರ ಐತಲ್ಲ, ನೆಗದು ಬಿದ್ರ ಸಾಕಾಗೈತಿ. ಎಲ್ಲರೂ ಹೋಗಿ ಜೀವನ ಬಾಳ ಉದ್ಧಾರ ಆಗತ್ ನೋಡ. ಅಂದಂಗ ಈ ನರ್ಸ್ ಕೆಲಸ ಮಾಡಕ್ ಹೋಗ್ಬಾರ್ದ್ರಿ ಅಂತೀನಿ. ಅಲ್ರಿ ಬರ್ತಾರೆ, ನಾನು ಸೂಜಿ ಮಾಡ್ತೀನಿ ಬಿಡು, ಅದ್ರಾಗೇನಿಲ್ಲ. ಅಲ್ಲ ನಮ್ಮಪ್ಪ ತಯಾರು ಮಾಡ್ತೇನೆ ಗುಳಿಗೆ ಏನೇನ ಬರ್ತಾರೆ, ಅಲ್ಲಿ ನೋಸಕತ್ತೈತಿ, ಇಲ್ಲಿ ನೋಸಕತ್ತೈತಿ, ಇಲ್ಲಿ ಉರಿಯಾಕತ್ತೈತಿ ಅಂತಾರೆ. ಬಂದು ತೋರಿಸ್ಕೊಂಡ್ ಹೋಗ್ಲಿ, ರೊಕ್ಕಾರ ಕೊಡ್ತಾರ, ಅದು ಇಲ್ಲ, ಮುಂದಿನ ವಾರ ಕೊಡ್ತೀನಿ ಅಂತಾರ. ಅದು ಯಾವಾಗ ಬರ್ತಾರ ಅಂದ್ರ ಏನಾರ ರೋಗಿದ್ರ ಅಷ್ಟೇ ಬರ್ತಾರ, ಅದ ಅಂಕರ ಬರಂಗಿಲ್ಲ. ಅಂದಂಗ ಇತ್ತಾಗ ಯಾರ ಬರಕತ್ತಾರ, ಬರ್ಲಿ ಬರ್ಲಿ.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿನಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿನಾಗೆ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ಗೆಳತಿ ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ
ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ. ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ. ಮನಸ್ಸಲ್ಲಿ ಒಂದು ಆಸೆ ಹುಟ್ಟಿದ ಏಕಾಗಿ ಶಿವನೇ ಏಕಾಗಿ.
ಗಿರ್ಜಾ ಅಂಟಿ ಗಿಚ್ಚದಾಳ, ಫೋನಿನಾಗ ಟಚ್ಚದಾಳ, ಪ್ಯಾಟರ್ನ್ದಾಗ ಎಲ್ಲ ಕಿತ್ತ ಹೆಚ್ಚದಾಳ, ಮೈ ಕಟ್ಟಿನಾಗ ಫುಲ್ಲ ಫಸ್ಟ್ ಅದಾಳ. ಗಿರ್ಜಾ ಅಂಟಿ ಗಿಚ್ಚದಾಳ, ಫೋನಿನಾಗ ಟಚ್ಚದಾಳ, ಪ್ಯಾಟರ್ನ್ದಾಗ ಎಲ್ಲ ಕಿತ್ತ ಹೆಚ್ಚದಾಳ, ಮೈ ಕಟ್ಟಿನಾಗ ಫುಲ್ಲ ಫಸ್ಟ್ ಅದಾಳ, ಫಸ್ಟ್ ಅದಾಳ, ಫಸ್ಟ್ ಅದಾಳ.
ಹರಿದ ಹುಡುಗರ ಪಟ್ಟ್ಯಾಗ ಪಲ್ಲ ಪವರ್, ಬಾಳ ಮಂದಿ ಅದ ದೊಡ್ಡ ಅಂಟಿಲ್ಲವರ.
ಯಾರನ್ನದು?
ಹರಿದ ಹುಡುಗರ ಪಟ್ಟ್ಯಾಗ ಪಲ್ಲ ಪವರ್, ಬಾಳ ಮಂದಿ ಅದರ ದೊಡ್ಡ ಅಂಟಿಲ್ಲವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಅದ ನೋಡ ಈಗಿನ ಹುಡುಗರ.
ಹೌದಾ?
ದೋಸ್ತ ಬಾಳ ಕೆಟ್ಟ ಅದ ನೋಡ ಈಗಿನ ಹುಡುಗರ.
ಬಂದ್ರ ಮಾಮನ ಬುಲೆಟ್ ಗಾಡಿ.
ಬುಲೆಟ್ ಬೇಡ, ಸ್ಪ್ಲೆಂಡರ್.
ಗಾಡಿ ಪಡ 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 ಹೇಳ ಪಡ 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 ಪಡ.
ಬುಲೆಟ್ ಹಳೆ ಆಗೈತಿ.
ನಾಟಕ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕಟ್ಟಿ ದಡ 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 ದಡ, ಮನದಾಗ ಕಟ್ಟಿ ದಡ ದಡ ದಡ, ಮನದಾಗ ಕಟ್ಟಿ ದಡ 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 ದಡ. ಏ ಹುಡುಗಿ ಹುಡುಗಿ ಹುಡುಗಿ, ಏ ಹುಡುಗಿ.